ಇಲ್ಲಿ ನಮ್ಮ ನರಗುಂದ ತಾಲೂಕು ರೀ ಇದು, ಬನಹಟ್ಟಿ ಗ್ರಾಮ ಅಂತ ಹೇಳಿ ಕ್ಯಾಶೆ. ಏನು ರೀ ಹೆಸ್ರು? ಏನು ರೀ ಮನೆಯವ್ರ ಹೆಸ್ರು? ಮನೆಯವ್ರ ಹೆಸ್ರು ಏನು ರೀ? ಮುದಿಗೋಡ್ರಿ? ಅಲ್ಲ, ಅಡ್ರೆಸ್ ಮುದಿಗೋಡ್ರನೇ, ಹೆಸ್ರು ಏನು ರೀ? ಶೇಖರಗೌಡ ಮುದಿಗೌಡ್ರ ಅವ್ರ ಮನೆಯೊಳಗೆ ಒಂದು ಹಾವು ಬಂದೈತಂತೀನಿ. ಅದಕ್ಕೆ ಅಲ್ಲಿ ಐತೆ ಅಂತಾರೆ, ಹೊರಬೀಸ್ ಐತೆ ಅಂತಾರೆ. ಇದು ಹೊರಬೀಸ್ ಮನೆ ಕಡೆ ಬಂದಿರೋ ಏನು ಒಂದು ಸೆಕೆಂಡ್ ನೋಡು. ಇಲ್ಲ ಇಲ್ಲ, ನಂದೊಂದು ಯೂಟ್ಯೂಬ್ ಚಾನಲ್ ಐತ್ರಿ.
ಬುಡಕಿನ ಎಕ್ಲೇರ್ನ್ಯಾಗ ಕೂತತ್ ನೋಡ್ರಿ ಗಪ್ಪ. ಇಲ್ಲೇ ಬುಡಕ್ ಎಕ್ರೆ ಕುಂತಾವ್ರ ಅದ್ರಾಗ ಐತ್ರಿ.
ಇರಲಿ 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 ಇರಲಿ. ಈ ಅಂಗ್ಳನಾಗ ಐತ್ರಿ. ಹಾಂ, ನಾಗರಾವ್ ಇದು. ಹ್ಞೂ, ಯಾಕಪ್ಪ ನಾಗರಾವ್ ಇದ್ರಾಗ ನೋಡ್ರಿ, ಏನಾರು ಎಂಗ್ಲಾರ್ ಪಂಗ್ಲಾರ್ ಎತ್ಲಿ ಬತ್ಲಿ ನೋಡ್ರಿ ಇಲ್ಲಿ, ಅವು ಡೇಂಜರ್ ಪ್ಲೇಸ್ನ್ಯಾಗ ಕುಂತು ಬಿಡ್ತೈತ್ರಿ ಅದು. ಏನೋ ಇಲಿ ಪನಿ.
ಅಲ್ಲಿ ಇತ್ರಿ ಅದ ಹಿಂದ.
ಹ್ಞೂ ರೀ, ಹ್ಞೂ ರೀ.
ಅಲ್ಲಿಂದನ ಜ್ವಾಳ ಹಿಂಗ ಇದ್ದೂರಿ ನಮ್ಮ ಪೈರಿ ಬುಡಕ. ಅವ್ನ್ ತಕೋತ ಬಂದಿವ್ರಿ ನಾವು.
ಹಾಂ ಹಾಂ ರೀ, ಹಾಂ ರೀ. ಹಾಂ ಹಾಂ.
ಅವ್ನ್ ತಕೋತ ಬರ್ತಾ ಹಿಂಗ ಏ ಕೈ ಪೈಪ್ನ್ಯಾಗ ಬಂತ, ಪೈಪ್ನ್ಯಾಗ ನಮ್ಮ ಹುಡುಗ ಫೋಟೋ ತಕೋತ್ರಿ.
ಹ್ಞೂ
ಫೋಟೋ ತಕೊಂಡ್ ಹೋದ, ಆ ಪೈಪ್ ಅಗ್ಯಾಡ್ಸಿನ್ರಿ ಅದು ಇಲ್ಲಿ ಬಂದ್ ಹೊಕ್ಕೋತು.
ಹ್ಞೂ. ಇರಲಿ ಇಲ್ರಿ, ಆದ್ರೆ ಹುಷಾರಾಗಿ ಈ ಪೈಪ್ ಕುಲ್ಲ ಇಟ್ಟಿರ್ತೀರಲ್ಲಮ್ಮ, ಡಾಂಬರ್ ಗುಳಿಗೆ ಕರ್ಪ ಏನಾರು ಹಿಂಗೆ ಒಕ್ಕೋಬೇಕ್ರಿ. ಡಾಂಬರ್ ಗುಳಿಗೆ ಅಲ್ರಿ, ಒಕ್ಕೋಬೇಕ್ರಿ. ಡಾಂಬರ್ ಗುಳಿಗೆಗೆ ಬರೋದಿಲ್ಲ ರೀ ಅದು. ಈ ಸ್ಟೋರೇಜ್ ಅದು ಇಲಿ ಪಲಿಗೆ ಬರ್ತೈತೆ ರೀ ಅದು. ಆ ಇಲಿ ತಿನ್ನೋ ಸಂಬಂಧ ನೀವೇನು ಮಾಡ್ತೀರಿ, ಆ ಸ್ಟೋರೇಜ್ ಸಾಮಾನು ಇರ್ತಾವಲ್ಲ, ಇಲ್ಲೆಲ್ಲ ನೀವು ಡಾಂಬರ್ ಗುಳಿಗೆ ಹಾಕ್ಬೇಕು. ಯಾಕಂದ್ರೆ ಹೊರಬೀಸ ಅದು ಇಲಿಗೆ ಬರ್ತೈತೆ ರೀ ಅದು.
ಹಾನ್ರಿ.
ಅದಕ್ಕೆ ಬೆಚ್ಚಗೀಗ ಕೋಲ್ಡ್ ಐತ್ರಿ ಈಗ ಕ್ಲೈಮೇಟ್ ಥಂಡಿ ಭಾಳಲ್ಲ, ಅದು ಒಳಗಾರ ಬರ್ತೈತಿ. ಬೆಚ್ಚನ ಜಾಗ ಬೇಕು ರೀ ನಮ್ಮ ಮನುಷ್ಯರ್ಗತೇನು ರೀ ಅದು. ಅದಕ್ಕೆ ಇದನ್ನು ನಾಗರಾವ್ರಿ ಅದು ರೆಸ್ಕ್ಯೂ ಮಾಡುವಂಥ ಆಚೆ ಕಡೆ ಇತ್ತಂತ. ಹಾಂ, ಇಲ್ಲೇ ಐತೆ ನೋಡ್ದು, ಈ ಅಂಗ್ಲಾರ್ದಾಗ ಕುಂದೈತಿ. ಇದನ್ನು ರೆಸ್ಕ್ಯೂ ಮಾಡಿ ಒಂದು ಏಟ್ ಕಂಟಿನ್ಯೂ ಮಾಡಿರಿ ಬರ್ತಾರೆ. ಇದನ್ನು ಅಡ್ಡ ಹಿಡ್ರಿ, ಒಟ್ಟು ಇದು ಮಾಡಕ್ಕೆ ಹೋಗ್ಬೇಡ್ರಿ.
ಸರಿನೇನ್ರಿ ನಾವು?
ಏನು ಇದು ತಲೆ ಕೆಡ್ಸ್ಕೊಬೇಡ್ರಿ.
ಹಾ ರೀ. ನೋಡ್ಬೇ ಕೊಟ್ಟೈತಿ ಅಕ್ಕ.
ನೋಡ್ದ, ಓ ಹೋ,
ಅಲ್ಲಿ ನೋಡ್ದ. ಹೂವ.
ಯಾಕೆ ದೊಡ್ಡದೈತ್ರಿ, ದೊಡ್ಡದೈತ್ರಿ. ನಾ ಸಾಂದ ಮಾಡಿದ್ರಿ. ಇಲ್ಲಿ ಬಿಗ್ ಸೈಜ್. ಸರಿ, ನೀವು ಸರಿ.
ಸರಿ.
ದೊಡ್ಡದೈತ್ರಿ, ಅನಾಹುತ ಐತಿ. ಏ ಸರಿ, ಬಾರಪ್ಪ, ಬಾ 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 ಬಾ. ನೋಡಿ ಈ ಬಾ ಬಾ ಬಾ.
ಈಗ ನೋಡೈಕದ ನನ್ನ ಆಕಾರ.
ಏನು ತಲೆ ಕೆಡ್ಸ್ಕೊಬೇಡ, ಆರಾಮ್ಸಿ ಬಾ, ಆರಾಮ್ಸಿ ಬಾ. ಏನು ಯಾರು ಏನು ಮಾಡೋದು, ಬಾ ನೀನು, ಬಾ ಬಾ ಬಾ, ಏನು ಬಾ.
ಫೋನ್ ಹಿಡು, ಅವ್ರ ಫೋನ್ ಮಾಡಿ ಕರ್ಸಿದೀವಿ ಈಗ. ಹ್ಞೂ.
ಅದಕ್ಕೆ ನಿಧಾನಕ್ಕೆ ಹೋಗ್ತಾರೆ ನಾವು. ಏ ಭಾಳ ದೊಡ್ಡ ಸೈಜ್ ಐತಿ. ಬಾ, ನಿಧಾನ ಬಾ, ನಿಧಾನ ಬಾ, ನಡಿ. ಏ ಏ ಏನು ಯಾರು ಏನು ಮಾಡೋದು, ನಡಿ. ಬಾ. ಯಾಕೆ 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 ಏನು ಏನು ತೊಂದರೆ ಕತ್ತಿ ನಿನಗೆ? ಹ್ಞೂ, ಯಾಕಂತಂದ್ರೆ ಬಿಗ್ ಸೈಜ್ ಐತ್ರಿ. ಹ್ಞೂ,
ಅಲ್ಲಿ ನೋಡ್ಬಿ.
ಒಂದು ಫೋಟೋ ತೆಗಿಯಪ್ಪಿ, ಇದ್ರಾಗ ನಿಂದ್ರಾಗಾರ ತೆಗಿ, ಅದ್ರಾಗಾರ ತೆಗಿ.
ಏ ಕೊಡ್ ತಕೋ, ಫೋಟೋ ತಗೊಳಕ ನೀನ್ ಫೋನ್ ತಕೋ, ರಚಿತ ನೀನು. ನಿನ್ ಫೋನ್ ತಕೋ.
ಯಾಕಂದ್ರೆ ಸೈಜ್, ಯಾಕಂದ್ರೆ ಭಾಳ ಸೈಜ್
ನಮ್ಮ ಅಪ್ಪ ನನ್ನ ತಂದೆ ಯಾಕೆ ಬಂದೆ ಯಪ್ಪ?
ಇರ್ಲಿ ಇಲ್ಲಿ. ಅದು ಏನ ಪಾಪ.
ಏಯ್, ಒಂದೆರಡು ಹಾಲು ಕಾಳು ಇಡೋದು ಇದ್ರ ಹಾಲು ಕಾಳು ಇಡು ಹಿಡಿ
ಹಾಲ್ ಕೊಡ್ತೇನ್ರಿ, ಕುಡಿತೈತ್ರಿ.
ಏ ಇಲ್ಲಮ್ಮ, ಇಲ್ಲ, ಹಾಲು ಕುಡಿದಿಲ್ಲ.
ಬಾಟಲ್ದಾಗ.
ಯಾವುದೇ ನೋಡ್ರಿ, ರಕ್ಷಣೆ ಮಾಡ್ಬೇಕು ಇದು.
ಏ ನೀಲವ,
ಯಾಕಂದ್ರೆ ದೊಡ್ಡ ಸೈಜ್ ಐತ್ರಿ ಇದು. ಹಾಂ, ಯಾಕಂದ್ರೆ ತನ್ನಿಂದ ತಾನೇ ಯಾವ್ದು ಕಡಿದಿಲ್ಲ. ನಾವು ನೋಡಕ್ಕೆ ಎಷ್ಟು ಸಣ್ಣ ಕಾಣಕತ್ತೈತ್ರಿ ಅದು. ಹಾಂ, ಹಿಂಗಾಗಿ ನಾವು ಯಾವುದೇ ಇರ್ಲಿ, ನಾವು ಪ್ರಾಣಿನ ಉಳಿಸ್ಬೇಕ್ರಿ ಇದು. ನಾವು ನಾವು ನಮ್ಮ ಧರ್ಮದಾಗ ಎಲ್ಲ ಇದನ್ನ ಸಾ ಪೂಜಿಸ್ಬೇಕು ಅನ್ನೋದು ಅಷ್ಟೇ ಐತಿ.
ಗೋಬಿ
ಆದ್ರೆ ಸನಿಯಕ್ಕೆ ಯಾರು ನಾವು ಮಾಡೇವು ಅಂತೇಳಿ ನೀವು ಮಾಡಕ್ ಹೋಗ್ಬೇಡ್ರಿ.
ನನ್ ದಾಟಕ್ ಹೆದರ್ಕ ಬರತೈತಿವ.
ಹಾಂ, ಯಾಕಂದ್ರೆ ಇಲ್ಲಿ ಬರ್ರಿ ಅಮ್ಮ, ಇಲ್ಲಿ ಬರ್ರಿ, ಇಲ್ಲಿ ಏನಾಗಲ್ಲ ಬರ್ರಿ, ಏನಾಗಲ್ಲ ಬರ್ರಿ, ಏನಾಗಲ್ಲ ಬರ್ರಿ. ನೋಡ್ರಿ ಇದ ನಿತ್ಯ ಇದು ಆರು ಫೂಟ್ ಐದೂವರೆ ಫೂಟ್ ಮ್ಯಾಗ ಐತಿ ಸರ್, ವೇಟ್ ಐತಿ.
ಒಂದು ಹಾಲು ಕಾಳು ಇಡ, ಒಂದೆರಡು ಸಕ್ಕರೆ ಹಾಕಿ ಹಾಕಿ ಹಿಡಿದು ಒಂದು ಉದಕಡ್ಡಿ ಬೆಳಕು ಹೋಗಪ್ಪ, ಬೇಡ ಸಾಕಂತ ಹೇಳಿ.
ಹ್ಞೂ ನೋಡ್ರಿ, ಅದು ನೋಡಕ್ಕೆ ಸಾಂದ್ರಿ. ನಾ ಈಗ ಅಂದ ಇಲ್ಲಿದ ಅಷ್ಟೇ ಕಂಡೈತ್ರಿ ಅದು.
ಹೆದರವರಿಯಪ್ಪ ನೀನು.
ಇಲ್ಲಮ್ಮ, ಅದು ನಿಮ್ಮಂಥರದ ಆಶೀರ್ವಾದ, ನನ್ನ ದೇವ್ರ ಆಶೀರ್ವಾದ. ಯಾಕೆ ಡೇರಿಂಗ್ ಇರ್ತೈತೆ ಅಷ್ಟೇ, ಅದನ್ನ ಹಿಡಿಬೇಕು ಅಷ್ಟೇ. ಅದನ್ನ ಇದನ್ನ ಮುಟ್ಟಾಕ ಆರು ವರ್ಷ ತೊಗೊಂಡೇನಿ ನಾನು. ಈಗ ಹಿಂದೆ ಬಾಲ ಮುಟ್ಟಾಕ ರೀ. ಹಾಂ, ಯಾಕಂದ್ರೆ ಭಾಳ ಡೇಂಜರ್ಸ್. ಹ್ಞೂ, ಇದು ಕಡ್ದಾಗ ನಾವು ಮಾತ್ರ ಇಲ್ಲಿ ಎಲ್ಲಿ ಔಷಧಿ ಇಲ್ಲ ಸರ್ ಇದು.
ಹೌದು.
ನಾವು ಜಿಲ್ಲಾ ಕೆ ಎಮ್ ಸಿ ಆಸ್ಪತ್ರೆಗೆ ಹೋಗ್ಬೇಕು ನಾವು. ಯಾಕಂತಂದ್ರೆ ಅಲ್ಲೇ ಔಷಧಿ ಸಿಗುದದು. ಹಾಂ, ಈ ಹಾವಿಂದ ಏನಾರ ಐತಲ್ಲ ಸ್ನೇಕ್ ಎಂಟಿವೆನಮ್ ಜಿಲ್ಲಾ ಆಸ್ಪತ್ರೆ, ಗೌರ್ಮೆಂಟ್ ಹಾಸ್ಪಿಟ್ಲಾಗ ಸಿಗುದು. ನೀವು ಯಾರು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಏ ಜಾದು ಮಂತ್ರ ಮಾಡ್ತಾರ, ನೀರು ಮಂತ್ರಸ್ತಾರ ಅಂತ ಎಲ್ಲೇ ಹೋದ್ರಿ ಅಂದ್ರೆ ಪ್ರಾಣ ಕಳ್ಕೊಂತೀರಿ. ಅದಕ್ಕೆ ದಯವಿಟ್ಟು ಹೇಳೋದು ಎಲ್ಲ ಜನತೆಗೆ ಏನೈತಿ, ನೀವೆಲ್ಲ ಕೆ ಎಮ್ ಸಿ ಆಸ್ಪತ್ರೆಗೆ ಹೋಗ್ಬೇಕು, ಸರ್ಕಾರಿ ಆಸ್ಪತ್ರೆ ಒಳಗೆ ತೋರಿಸ್ಕೋಬೇಕು.
ಕಾಲು ಕಲಿಯಕ್ಕೆ ಬಿಡ್ತಲ್ಲ ಹುಡುಗ.
ಇದ ಅಂತಲ್ಲ, ಯಾವುದೇ ಹಾವು ನಿಮಗೆ ಮುಟ್ಟಿರಲಿ, ಯಾವುದೇ ಇರಲಿ, ಅದಕ್ಕೆ ನಾವು ಏನು ಮಾಡ್ಬೇಕು, ಅಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಹೋದ್ರಿ ಅಂದ್ರೆ ಅವ್ರು ಚೆಕ್ ಮಾಡ್ತಾರೆ.
ಯಾಕೆ ಬಂದೆ ಯಪ್ಪ?
ಏನಂತಂದು ಚೆಕ್ ಮಾಡಿ ಅದು ಏನೈತಿ ಎಲ್ಲ ಹೇಳ್ತಾರೆ. ಹ್ಞೂ,
ಯಪ್ಪ, ಬಡಿಬ್ಯಾಡ್ರಿ ಇವತ್ತು ಅಮಾಸಿ, ನಾಳೆ ಬೆಳಗಾರ.
ಯಾರು ಬಡಿತಾರಮ್ಮ, ಯಾರು ಬಡಿತಾರ ಇದನ್ನ?
ಅವ್ರು ಬಡಿದಿಲ್ ಬಿ ಅವ್ರ.
ನಾ ಬಡಿತು ಹತ್ರ ಇಲ್ಲಿ ಬರತ್ತಿದ್ದಿಲ್ಲ. ಇದನ್ನ ಉಳಿಸ್ಬೇಕು ನಾವು. ಇದು ಬಡಿದಾದ್ರೆ ಇದು ಬರತ್ತಿದ್ದಿಲ್ಲ. ಏ ಉಳ್ಸಬೇಕ್ರಿ ಅದನ್ನ.
ಡಬ್ಬಿ ಬಾಯ್ ತೆಗಿಕ.
ಬರ್ರಿ, ಹಾಕ್ಬಿಡೋಣಮ್ಮ.
ಇಲ್ಲ ಹಾತಂದ ನಡಿ ಆಯ್ತ.
ಹಾ, ತೊಂಬರ್ರಿ.
ಹಿಡಿ ಹಿಡಿ.
ಏ, ಹಾಲು ಕುಡಿಸ್ತಾರಂತ ತಡ್ರಿ ಅವ್ರು.
ಏ ಹಾಲು ಕುಡಿದಿಲ್ಲ, ಅಷ್ಟೇ ಪೂಜೆ ಒಂದು ಫೋಟೋ ಹೊಡ್ಕೋರಿ ಅಷ್ಟೇ.
ಕುಡಿದಿಲ್ಲ ಬಿಡಿ.
ಅದಕ್ಕೆ ನೋಡ್ರಮ್ಮ, ಅಷ್ಟೇ ಬೆಳಗ್ಬೇಕು ನೀವು. ಬೆಳಗುದು ಅಷ್ಟೇ ಕೆಲಸ ರೀ ಅದ. ಅದು ಹಾಲು ಕುಡಿದಿಲ್ಲ, ಅದ್ರ ತಿನ್ನೋ ಆಹಾರನ ಬೇರೆ ಐತಿ.
ಏನು ಮಾಡವಲ್ಲ.
ಬೆಳಗ್ರಿ, ಬೆಳಗ್ರಿ, ಅಷ್ಟೇ ಬೆಳಗ್ರಿ, ಅದು ಮುಂದೆ ಅಷ್ಟೇ ಬೆಳಗ್ರಿ.
ಅಳ ಇಡು, ಅದೇನ್ ಮಾಡ್ತತಿ?
ವಾ ಬೇ ಬ್ಯಾಡ ಕುಡ್ತಂತಾನ.
ಏ ಅಲ್ಲೇ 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 ದೂರ ಬೆಳಗ್ರಿ ಅದ.
ಇಲ್ಲಿ ಇಡ್ಲೇನ್ರಿ ಹಾರಿಟ್ಟು
ಇಲ್ಲಮ್ಮ, ಇಡ ಏನಾಗುಲ್ಲ ಏನಾಗುಲ್ಲ, ಆದ್ರೆ ಅದು ಹಾಲು ಕುಡಿದಿಲ್ಲಮ್ಮ ಅದ.
ಕುಡಿದಿಲ್ಲ ಬೇದ.
ಹಾಂ, ಅಲ್ಲೇ ಇಡು, ಮುಂದೆ ಕಟ್ಟಿ ಮ್ಯಾಗ ಇಡ, ಏನಾಗುಲ್ಲ. ಹಾಂ, ಅದು ಯಾಕಂತಂದ್ರೆ ಹಾಲು ಕುಡಿದಿಲ್ರಿ ಅದು.
ಕಾಯಿ ನಾನು ನೋಡ್ತಾ ಇರ್ತೇನೆ.
ನೋಡ್ರಿ, ನಮ್ಮ ಹಿಂದೂ ಧರ್ಮದೊಳಗೆ ಆತ, ನಮ್ದು ಎಲ್ಲ ಧರ್ಮದೊಳಗೆ ಇದನ್ನ ಪೂಜಿಸ್ಬೇಕಂತ ಹೇಳ್ಯಾರ, ನಾವು ಪೂಜಿಸ್ಲೇಬೇಕು.
ಹೆಂಗೆ ನೋಡಕತ್ತಿ ಅದ ಯಪ್ಪ ನೀನು.
ಹೌದು.
ಅದಕ್ಕೆ ಯಾಕಂತಂದ್ರೆ ನಮ್ಮ ಇದ ಸಂಸ್ಕೃತಿ ಉಳಿದು ನಮ್ಮ ಉತ್ತರ ಭಾಗ ಉತ್ತರ ಕನ್ನಡದೊಳಗೆ ನಮ್ಮ ಸಂಸ್ಕೃತಿ ಯಾಕೆ ಜಾಸ್ತಿ ಉಳ್ದತ್ತಂದ್ರೆ
ಬಾ ಇಲ್ಲಿ ಬಾ, ಕುಡಿ ಬಾ, ಕುಡಿ ಬಾ ಇಲ್ಲಿ ಬಂದು.
ಬರ್ರಿ.
ಇದ ಇದ್ರ ಸಂಬಂಧ ನಾವು ಇದನ್ನು ಭಾಳ
ಎಲ್ಲೇ ಐತ್ರಿ ಒಳಗೆ?
ಯಾಕ ಇದೇ ಕಂಡತಿ ಕಂಡತಿ ಹಿಡ್ದೇ
ಉಳಿಸ್ಬೇಕಾಗಿ.
ಹಿಂದೆ ಐತ್ರಿ.
ಹಾಂ, ಅದಕ್ಕೆ ಯಾರೂ ಅದನ್ನು ಬಡಿಯಾಕ ಹೋಗ್ಬಾರ್ದು.
ಬಿಟ್ಟೇವ್ ನಾವೀಗ. ನಾವು ನಾಲ್ಕು
ಹ್ಞೂ ರೀ.
ಹಾಂ
ಅದಕ್ಕ ಮತ್ತಾಗ ಬೇಡ ಬೇಡ ಅಂತ ಬೇಕ್ಯಾರ.
ಕುಡಿ, ಹಾಲು ಕುಡಿ, ಹಂಗ ಹೋಗ್ಬೇಡ.
ಹಾಂ,
ಹಾಲು ಕುಡಿದ ನೀ ಏನಿದ್ದದ್ದು ಮನಸ್ಸಾಗ ಇಟ್ಕೊಂಡು ಹೋಗ್ಬೇಡ.
ಹಾಲ್ ಕುಡಿಯಪ್ಪ, ಹಾಲ್ ಕುಡಿಯಪ್ಪ.
ಅದೇನು?
ಹಾಲು ಕುಡಿ.
ಹಾಂ.
ಅದ ಕುಡಿದು
ನಾಳೆ ನೀನು ಹೊತ್ತು ಹೊಂಟ್ರಾಗ ಅಮಾಸಿ ಬಂದು ನೀನು ಕೊಂದಿ ಯಾಕ ಬಂದನವ.
ಒಳ್ಳೇದಕ್ಕೆ ಬರ್ತೈತ್ರಿ ಅದು, ಕೆಟ್ಟದಕ್ಕಂತ್ರಿ ಬರುದಿಲ್ಲ. ನಿಮ್ಮ ಇಲಿ ಹಾಕಣ ತಿಂದು ನಾಶ ಮಾಡ್ತೈತ್ರಿ ಅದು.
ಅದನ್ನ ನಾವು
ಹ್ಞೂ.
ಅದನ್ನ ನಿಯಂತ್ರಣದೊಳಗೆ ಇಡುದು. ಅದು ಹತ್ತಿ ಎಲ್ಲ ಐತಿ, ಎಲ್ಲ ಐತಿ.
ತಗೋ, ಎಡ ಇಲ್ಲ ಅದು.
ಇಲಿ ಏನು ಮಾಡ್ತಾವ, ಹತ್ತಿ ಬೀಜ ಕಡಿತೈತಿ, ಎಲ್ಲ ಕಡಿತೈತಿ. ಇದು ಇಲಿ ತಿಂದು ನಿಯಂತ್ರಣದೊಳಗೆ ಇಡ್ತೈತ್ರಿ. ಇದು ನಿಮ್ಮ ರಕ್ಷಣೆಗನೇ ಬರೋದು ಹೊರತಾಗಿ ಇದು ನಿಮ್ದು ಏನು ಕಾಳು ಕಡಿ ತಿನ್ನಕ್ಕೆ ಬರಲ್ಲ. ನಿಮ್ಮ ಮನೆಯೊಳಗೆ ಕಾಳು ಕಡಿ ಇದ್ದೊಳಗೆ ಇಲಿ ಬರ್ತಾವ್ರಿ. ಆ ಇಲಿ ಸಂಬಂಧ ಇದು ಬರ್ತೈತ್ರಿ.
ನಮಗ್ ಭಯ ಅಲ್ಲಪ್ಪ,
ಅಲ್ಲ ಭಯಾಸರ, ಇದರಿಂದ ನಾವು ದೂರಿಂದ ನಮಸ್ಕಾರ ಮಾಡಿ ದೂರಿಂದ ಇರೋದು ಬೇಷಿ.
ನಮಗ ಭಯ ಅಲ್ಲಪ್ಪ.
ಹಾಂ, ಹಿಂಗಾಗಿ ಅದಕ್ಕೆ ಭಾಳ ಇದನ್ನ ಮಾಡ್ಬಾರ್ದು.
ಫೋನ್ ಹಚ್ಚಿದ್ದೆ ಗೊತ್ತಲ್ಲ, ಮುಂದಕ್ಕೆ ಹೋಗಿದ್ರ ಮತ್ ಸಿರ್ಸೈಲ್ ಮತ್ತೆ ಫೋನ್ ಹಚ್ಚಿದ, ನಾ ದಾರ್ಯಾಗದೇನ್ರಿ, ನಾನು ಇದನ್ ಮಾಡ್ಬೇಡ್ರಿ ಅಂತ.
ಹಾಕ್ಬಿಡ್ರಿ.
ಯಾಕೆ?
ಬೂಚ್ ಎಲ್ಲಿ ಇಟ್ರಿ ಅದನ್ನ?
ಇಲ್ಲ ಐತ್ರಿ.
ಅಲ್ಲೇ ಐತಾ? ಇರ್ಲಿ.
ನಿಮ್ ಫೋನ್ ಮಾಡ್ಕೊ ಸಿರ್ಸಲ್ಲ ಅದನ್ನ.
ತೊಗೊಂಬ.
ಹಿಂಗೈತ್ ನೋಡು ಅವರು. ಹಾವಿನ ಕೈಯಾಗ ಆಡ್ತಾರ ಅವರು.
ಯಾಕಂತಂದ್ರೆ ಇಲ್ಲಿ ರಕ್ಷಣೆ ಮಾಡಿ ಹಾಕಿದ್ವಿ.
ಅಲ್ಲೇ ಕೊಡೋದು ಅಳುದು ವಿಡಿಯೋ ಮಾಡ್ಕೊ ಹೊರಗೆ ಹೋಗೋಣ ಕೊಡ್ಕೋತಾನ ನೋಡು.
ಇಲ್ಲಿ ಮುದ್ಗೌಡ್ರು ಅಂತೇಳಿ ಕ್ಯಾಶ್ ಆ ಗೌಡ್ರ ಮನ್ಯಾಗ ಒಂದು ಬಿಗ್ ಸೈಜ್ ನಾವು ನೋಡಿದ್ರೆ ಸಾಂದ್ ಐತೆ ಅಂತ ಮಾಡಿದ್ರಿ. ಎಂಗ್ಲಾರ ಒಳಗೆ ಅದು ಮಕ್ಕೊಂಡು ಬಾಲ ಅಷ್ಟ ಹಿಂದಕ್ಕೆ ಸರಿಸಿ ಕುಂತಿತ್ತದ. ನಾವು ಸಾಂದ್ ಐತೆ ಅಂತ ಮಾಡಿದ್ವಿ ಅಮ್ಮ. ಅದು ಅದು ಬಿಗ್ ಸೈಜ್ ಒಂದು ಐದೂರು ಫೂಟ್ ಮ್ಯಾಗ ಐತ್ರಿ ಅದು. ದೊಡ್ಡದೈತೆ, ಹಾಂ ದೊಡ್ಡದು. ಇದನ್ನು ರಕ್ಷಣೆ ಮಾಡಿದ್ವಿ. ಪಾಯಿ ತಾಯಿ ಅದಕ್ಕೆ ಹಾಲು ಕುಡಿದೆ ಅಂತ ಅದಕ್ಕೆ ಪೂಜೆ ಸಲ್ಲಿಸಿದ್ರೆ ನಮ್ಮ ಹಿಂದೂ ಧರ್ಮದೊಳಗೆ ಇದು ಒಂದು ನಮ್ಮ ಸಂಸ್ಕೃತಿ ಉತ್ತರ ಕನ್ನಡದೊಳಗೆ ಇದು ಉಳ್ಕೊಂತ ಬಂದೈತಿ. ಇದು ಹಿಂಗೆ ಉಳಿಬೇಕಂತಂದು ನಮ್ಮ ಹಾವುಗಳ ರಕ್ಷಣೆ ಮಾಡ್ಬೇಕಿದು. ಈ ಥರ ಎಲ್ಲರಿಗೂ ಹೇಳೋದೇನ, ಹಾವುಗಳನ್ನ ಉಳಿಸ್ರಿ ಮತ್ತು ಪರಿಸರನ ಬೆಳೆಸ್ರಿ ಅಂತೇಳಿ ಹೇಳ್ಕೊಂತ ಇದನ್ನು ರಕ್ಷಣೆ ಮಾಡಿ ಇದನ್ನು ಜಂಗಲಿಗೆ ಬಿಟ್ಟು ಬರೋಣ.
ನಾವು ನಾಗನಿಗ ಹೋಗಲ್ಲ.
ನಮಸ್ಕಾರ ಸರ, ಜೈ ಹಿಂದ್, ಜೈ ಕನ್ನಡ.
ಅಂದ್ರ ಹಾವಿನಿಂದ
ಇಲ್ಲಿ ನಮ್ಮ ನರಗುಂದ ಟೌನ್ ಒಳಗೆ ಇದೆ. ನರಗುಂದ ಟೌನ್ ಒಳಗೆ ಇಲ್ಲಿ ನಮ್ಮ ಫೈರ್ ಆಫೀಸ್ನವ್ರಿಗೆ ಒಂದು ಸ್ವಲ್ಪ ಇಲ್ಲಿ ನಾಗರಾವ್ ಹೊಡ್ಕೊಂಬಂದಿದ್ವಿ. ಬನಟ್ ಬನಹಟ್ಟಿ ಗ್ರಾಮದೊಳಗೆ ಐತ್ರಿ ಇದು.
ಸಂತೋಷ.
ಅದಕ್ಕೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಇಲ್ಲಿ ಹಂಗೆ ನಮ್ಮ ನಾಲೆಜ್ ಕೊಡೋ ಸಂಬಂಧ ಇವ್ರಿಗೂ ಇದೊಂಥರ ಇದು ಟ್ರೈನಿಂಗ್ ಬ ಇರಲೇಬೇಕು ಸರ.
ಏ ಸಂತೋಷ,
ಯಾಕಂದ್ರೆ ಅಲ್ಲಿ ಇಲ್ಲಿ ಇವರು ರೆಸ್ಕ್ಯೂ ಹೋಗಿರ್ತಾರಲ್ಲ, ಮನೆ ಒಳಗಾತ, ಅದು ಹೊಲದೊಳಗಾತ, ಮನೆ ಒಳಗಾತ, ಎಲ್ಲೇ ಹೋದರೂ ರೆಸ್ಕ್ಯೂ ಮಾಡೋ ಹೊತ್ನ್ಯಾಗ ಇದು ನಾಗರಾವು ಯಾವುದು ಹೆಂಗೆ ಎಲ್ಲ ಹಾವುಗಳು ಬೆಟ್ಟಾಕವು ಇವ್ರಿಗೆ.
ಬಾ ಹೇಳ್ರಿ ಎಲ್ಲರಿಗೆ.
ಅದಕ್ಕೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಅವೇರ್ನೆಸ್ ಕೊಡೋ ಸಂಬಂಧ ಅವರು ಒಂದು ಸ್ವಲ್ಪ ಇದ್ರಾಗ ತೋರಿಸ್ಬೇಕಿತ್ತು. ಇದು ಕೊಬ್ರಾ ಸರ. ಇದು ಕೊಬ್ರಾ ಅಂದ್ರೆ ಸ್ಪೆಟಿಕಲ್ ಕೊಬ್ರಾ ಅಂಥೇಳಿ. ಇದಕ್ಕೆ ನಾವು ಕನ್ನಡದಾಗ ನಾಗರಾವು ಅಂತ ಕರಿತೀವಿ. ಬೇರೆ ಬೇರೆ ಇದ್ರಾಗ ಒಂದೊಂದು ಥರ ಇದನ್ನು ಕರೀತಾರೆ. ಸೈಂಟಿಸ್ಟ್ ನೇಮ್ ಇದಕ್ಕೆ ನಾಜಾ ನಾಜಾ ಅಂತಲೂ ಕರೀತಾರೆ ಇದಕ್ಕೆ. ಹಾಂ, ಇದು ಬಿಗ್ ಸೈಜ್ ಐತೆ. ಹಾಂ, ಇಲ್ಲಿ ನೋಡ್ರಿ ಸರ, ಇದನ್ನು ತೊಗೊಂತೀರ ಒಬ್ರು ಕಂಟಿನ್ಯೂ ಮಾಡ್ತೀರಿ ಇದನ್ನು ಒಂದೇ ಸೆಕೆಂಡ್ ಸರ.
ಅಲ್ಲಿ ಕೊಡ್ರಿ ಗೌಡ್ರ ಕೈ.
ಇಲ್ಲಿ ಒಂದು ಈಟ್ ಕಂಟಿನ್ಯೂ ಮಾಡಿರಿ, ಅಡ್ಡ ಮಾಡಿರಿ. ಹಾಂ ಸರಿ.
ಹೊರಗಡೆ ಬಿಡ್ತೀರೇನ್ರಿ ಸರ್?
ಒಂದೇ ಸೆಕೆಂಡ್.
ಸರ ಇದು ಹಾಕೋರಿ ಸರ, ಗ್ಲೌಸ್ ಅದು ಸರ, ಗ್ಲೌಸ್ ಅದು ಹಾಕೋರಿ ಸರ.
ಸರ ಸರ ಏನಾಗ ಸುಮ್ಮನೆ
ಸರ ಬರ್ರಿ ಕೆಳಗೆ, ಗ್ಲೌಸ್ ಅದು ಹಾಕೋರಿ ಸರ, ಸೇಫ್ಟಿ.
ಇದು ಯಾಕಂತಂದ್ರೆ ಇದು ಕಡ್ದಾಗ ಭಾಳ ನಾವು ಎಲ್ಲಿ ಹೋಗ್ಬೇಕಂತಂದ್ರೆ ಜಿಲ್ಲಾ ಕೆ ಎಮ್ ಸಿ ಆಸ್ಪತ್ರೆಗೆ ಹೋಗ್ಬೇಕು ಸರ್. ಹಾಂ, ಭಾಳ ಡೇಂಜರ್ಸ್ ಅವ.
ಭಯಂಕರ ಅಧ್ವಾನ ಅದ್ರಿ. ಬೂಟ್ರ ಹಾಕೋರಿ ಸರ, ಗಂಬೂಟ ಕಾಲಾಗ.
ಇಲ್ಲಿ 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 ಹಾಕ್ತೇನೆ, ಹಾಕಿ ನೋಡ್ದ ಎಷ್ಟು ಸೊಜ್ಜು ಐತೆ ನೋಡ್ರಿ.
ಬಜ್ಜು ಭಾಳ ಅದ್ರಿ ಸರ್, ಐದು ಆರು ಕಿಲೋ ಮೇಲೆ ಅದ.
ಒಂದು ಆರು ಫುಟ್ ಐತ್ರಿ.
ಯಾಕಂತಂದ್ರೆ ಸರ ರೌಂಡ್ಸ್ ತೊಗೋಬೇಕು ನೀವು. ಯಾಕಂತಂದ್ರೆ ಎಲ್ಲರೂ ಹಿಂದೆ ನನ್ನ ನನ್ನ ಕಡೆಯಿಂದ ಬಂದ್ರಂದ್ರೆ
ಏ
ಈ ಕಡೆ ಹಿಂದೆ ಬರ್ರಿ,
ಅದ ತೋರಿಸ್ತೀನಿ.
ಒಟ್ಟ ಫೋನ್ ಬೇಡ್ರಿ.
ನೀವು ನೀವು ತೊಗೋಬೇಕಂದ್ರೆ ವಿಡಿಯೋ ಏನೈತಲ್ಲ ರೌಂಡ್ಸ್ ತೊಗೋಬೇಕಷ್ಟ.
ಈ ಕಡೆ ಹಿಂದೆ ಬರ್ರಿ.
ಇದು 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 ಈ ಟೈಪ್ ಹಿಂಗೆ ಹಿಂಗೆ ಅಲ್ಲೇ ನಿಂತಲ್ಲೇ ತೋರಿ ನೀವು.
ನೀವು ಒಟ್ಟ ಫೋನ್
ನೀವು ಯಾಕೆ ಸರಿತೀರಿ?
ಗುಂಡ ಬೇರೆ ಫೋನ್ ನೋಡ್ಬೇಡ್ರಿ.
ಇಲ್ಲ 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 ಇಲ್ಲ.
ನೀವು ಒಟ್ಟ ಕ್ಯಾಮ್ರಾ ನೋಡ್ಬೇಡ್ರಿ.
ಯಾಕಂತಂದ್ರೆ ಸರ ಇದನ್ನ ಯಾರು ಡೇರಿಂಗ್ ಇದ್ರೆ ಒಂದು ಸ್ವಲ್ಪ ಹಿಡಿಯ ನಾನು ಕೊಡ್ತೇನೆ, ಆದ್ರೆ ನಿಮ್ಗೆ ಡೇರಿಂಗ್ ಇರ್ಬೇಕಷ್ಟ.
ಏ ಬೇಡ ಬೇಡ ಸರ್,
ಬೇಡ ಅಂತಂದ್ರೆ ಇದ್ರ ಬಗ್ಗೆ ಇದ್ರೆ ಯಾಕಂತಂದ್ರೆ ಭಾಳ ಬಿಗ್ ಸೈಜ್ ರೀ ಇದು ನೋಡ್ದ.
ಲಾಂಗ್ ರಿಸ್ಕಿ ಕೆಲಸ ರೀ ಸರ್ ಅದು.
ಹ್ಞೂ ಹ್ಞೂ ಅದಕ್ಕೆ
ನೀವು ಕಾಲು ಹುಷಾರ ಸರ್, ದೂರ.
ಇದಕ್ಕೆ ಇದು ಕಡ್ದಾಗ ಇದ್ರೊಳಗೆ ನ್ಯೂರೋಟಾಕ್ಸಿನ್ ವಿಷಯ ಇರ್ತೈತೆ ಸರ್. ಇದು ಭಾಳ ಡೇಂಜರ್ಸ್ ಹಾವ್ರಿ ಇದು.
ಹಾಂ ಹಾಂ ಹಾಂ
ಹಾಂ, ಆದ್ರೆ ನಾವು ಜಿಲ್ಲಾ ಕೆ ಎಮ್ ಸಿ ಆಸ್ಪತ್ರೆಗೆ ಹೋಗ್ಬೇಕು ನಾವು.
ಅಲ್ಲಿ
ಎಲ್ಲಿ ಹೊಲಸಿಲ್ಲ?
ಆ ಕಡೆ ಮುಂದೆ ಹೋದ್ರೆ ನೋಡ್ರಿ ಅಲ್ಲಿ.
ಹೌದಾ?
ಏ ಇರಲ್ಲ ಆಮೇಲೆ
ಕೂಲ್ ಆಗೈತೆ ನೋಡ್ರಿ.
ಈಗ ಕೂಲ್ ಆಗೈತೇನ್ರಿ ಅದು?
ಹಾಂ, ಕೂಲ್ ಆಗೈತೆ ಅಂದ್ರೆ ನೀರು ಹಾಕಿದ್ನಲ್ಲ, ಹಿಂಗಾಗಿ ಇದು ಆಗತ್ತೆ ಸರ್ ಅದು. ಹ್ಞೂ
ಕಾಲು ದೂರ ಸರ್.
ಅದು ರಾವ ಇದು ಆಗುತ್ತೆ ಅದು.
ಏನು ಸರ?
ಎಲ್ಲಿ ಹಿಡ್ಕೊಂಬಂದ್ರ ಸರ್ ಇದು?
ಈ ರಾವ
ಬನಹಟ್ಟಿ ಬನಹಟ್ಟಿ ಗ್ರಾಮದಾಗ ಸರ್.
ಬನಂಟಿ ಬನಂಟಿ
ಬನಹಟ್ಟಿ ಜನ
ಕೈಯಾಗ ಜಾರುದಿಲ್ಲನ್ರಿ ಅದು?
ಹೋ ಜಾರತ್ರಿ ಜಾರತ್ರಿ.
ಜಾರ್ತತ್ತ ಜಾರ್ತದ.
ಜಾರ್ತಲ್ರಿ ಮತ್ತೆ ಹಿಡ್ಕೊಂಡು.
ಹಾಂ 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 ವೇಟ್ ಭಾಳ ಐತ್ರಿ ಅದು. ಹಾಂ,
ಮೂರು ಮೂರು ನಾಲ್ಕು ಕೆಜಿ ಮಾಡಿ ಬರ್ತೇನ್ರಿ.
ಆಗ್ಬೋದ್ರಿ.
ಈಗ ಅದು ರಾವ್ ಆಗ್ಬೇಕಂದ್ರೆ ರಾವ್ ಯಾವಾಗ?
ಏನು ರಾವಲ್ರಿ, ಅದಕ್ಕೆ ತ್ರಾಸ ಆದಾಗ ರಾವ್ ಆಗುದಾರಿ ಅದು.
ಹಾ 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 ಹೆಡಿ ಹೆಡಿ ಐತಿ ಬಿಡ್ತೈತೆ ಅದು.
ಯಾಕಂದ್ರೆ ಅದಕ್ಕೆ ಗೊತ್ತೈತೆ ಈಗ ಅದು ಇಷ್ಟು ಇಷ್ಟು ಅದಕ್ಕೆ ಡೇಂಜರ್ ಸಾವು ಬಂತಂದ್ರೆ ಅದಕ್ಕೆ ಇದು ಅದು.
ಸರ ಈಗ ಹಾವು ಅದು ಗುರುತು ಹಿಡಿತಾವತ್ತ ಸರ್, ಕರೆ
ಹೆಡಿ ಐತಿ ಬಿಡುತ್ತದ. ಸರ
ಏನು ಸರ್?
ಏನು ಸುಳ್ಳ್ರಿ ಸರ್?
ಸುಳ್ಳು ಸುಳ್ಳು ಸುಳ್ಳು
ಹತ್ತಿರದಿಂದ ನೋಡಿರಿ ಬುಸ್ ಅಂತಂದು ಹಿಂಗೆ ಹೊಡಿತೈತದು ಹೊಡಿ.
ಆದ್ರೆ ಗುರ್ತು ಹಿಡಿದೈತ್ರಿ ಅದು. ಇದು ಎರಡು ನಾಲಿಗೆ ಈಗ ನಾಲಿಗೆ ಹೊರಗೆ ತೆಗಿತತ್ತಲ್ಲ, ಇದು ವಾಯು ತರಂಗದಿಂದ ಗೊತ್ತಾಗತ್ತೆ.
ಹಾಂ ಹಾಂ
ಇದು ಎಷ್ಟು ಫೂಟ್ದಾಗ ಮನುಷ್ಯ ಅದನ, ಎಷ್ಟೆಷ್ಟು ಗಾತ್ರದಾಗ ಐತಿ ವಸ್ತು ಅನ್ನೋದು ಕಂಡು ಹಿಡಿತೈತಿ ಸರ್.
ಹಾ ಹಾ
ಅದ್ರ ಮ್ಯಾಗಿಂದನ ಕಂಡು ಹಿಡಿದು ಅದು, ಮತ್ತೇನಿಲ್ಲ ಸರ್ ಅದು.
ನೀ ಈಗ ಇದನ್ನ ಯಾವ ಫಾರೆಸ್ಟ್ ಬಿಡ್ತೀರಿ?
ಸರ ಇದು ನಮ್ಗೆ ಅವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯಾರು ಹೇಳ್ತಾರೆ ಸರ.
ಹಾ, ಅಲ್ಲಿ
ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯಾರಿಗೆ ಹೇಳಿ ಹಾಂ ಹಾಂ
ಈ ಕಡೆ ಈ ಕಡೆ ಗಮನ ಕೊಡಬೇಡ್ರಿ ಸರ್ ನೀವು ಜಾಸ್ತಿ.
ನೀವು ಒಟ್ಟ ಕ್ಯಾಮ್ರಾ ಬೇಡ್ರಿ, ಒಟ್ಟ ಕ್ಯಾಮ್ರಾ ಬೇಡ್ರಿ ನೀವು.
ಅಲ್ಲಿ ಯಾಕಂತಂದ್ರೆ ಅದನ್ನ ಅಲ್ಲೇ ಹೋಗಿ ಬಿಡ್ಬೇಕ್ರಿ. ಅವ್ರು ಹೇಳಿರ್ತಾರ ಅದನ್ನ, ಅದು ಹೇಳಿದಾಗ ಅಲ್ಲೇ ಬಿಡ್ಬೇಕು ಅದನ್ನ.
ಹಿಡ್ಕೊರಿ.
ಹಿಡೀರಿ ಸರ್ ಸ್ವಲ್ಪ ಬರ್ತೀನಿ.
ನೀವು ಅಲ್ಲಿ ಶೇಕ್ ಮಾಡಿದ್ರೆ ಅದು ಹೇಳ್ತದ್ರಿ ಅದು ಹಿಂಗದ. ಯಾಕಂತ ನೋಡ್ದ ಇದು ಇದು ಇದೇನೈತಲ್ರಿ, ಇದು ಇದು ಡೇಂಜರ ಇದು. ಇದು ಇಲ್ಲಿ ಹಿಂಗೆ ಆಗ್ತಾವಲ್ಲ, ಇದು ಭಾಳ ಡೇಂಜರ್. ಇದು ಬೇರೆ ಆಗತ್ತದ್ರಿ.
ಮತ್ ಜರಾಕದ ಕೈ ಜರಾಕದ ಕೈ ಬಿಟ್ರಿ
ಅದು ಹಿಂದೆ ಬ್ಯಾಕ್ ಹೊಡೆಯಲ್ಲ ಏನ್ ಸರ್ ಯಾವಾಗಲೂ?
ಹಾಂ,
ಮತ್ತೆ.
ಬೇಡ್ರಿ ಮತ್ತೆ.
ಹೊಡಿದ್ರಿ.
ಬ್ಯಾಕ್ ಸೈಡ್ ಹಿಂಗೆ ಟರ್ನ್ ಆಗಲ್ಲ ಏನ್ ಸರ್ ಫುಲ್?
ಟರ್ನ್ ಆಗತ್ತೆ, ಟರ್ನ್ ಆಗತ್ತೆ, ಟರ್ನ್ ಆಗತ್ತೆ, ಟರ್ನ್ ಆಗತ್ತೆ, ಟರ್ನ್ ಆಗತ್ತೆ.
ಗೌಡ್ರ ಎದುರಿಗೆ ನಿಂತಾರ, ಸುಳ್ಳು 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 ಜಿಗ್ಕೊಂತ ಹೋಗೋದಾಕತ್ ಮತ್ತೆ.
ಈಗ ನೋಡಿ, ಕೈ ಹಿಡಿದ್ರ ಭಯ ಬರ್ತೈತಪ್ಪ ಅಲ್ಲಿ.
ಜರಾಕ್ ಬಂದಿದ್ದ ಕೈ ಬಿಟ್ರಿ.
ಹಾಕ್ಬಿಡ್ರಿ ಅದು.
ಹಾಕ್ಬಿಡ್ರಿ, ಸಾಕು ಸಾಕು ಹಾಕ್ಬಿಡ್ರಿ.
ಸಾಕ್ ಹಾಕ್ಬಿಡ್ರಿ ಸೌಕರ್ಯ. ಹಿಡ್ಕೊಳ್ಳಾರ ಹಿಡ್ಕೋರಿ.
ಬೇಡ ಬೇಡ್ರಿ.
ಯಾರ ಕೊಳ ಹಾಕೋತೀರಿ ಏನ್ರಿ?
ನಮ್ಮ
ಏ ಹಿಡ್ಕೋಬೋದ, ಅದಕ್ಕೇನ್ ಹಿಡಿಯಾಕ ಕೊಡ್ತಾರ ಈಗ ಅವ್ರು, ಹೌದಿಲ್ರಿ?
ಹಲ್ಲು ಐತ್ರಿ ಅದಕ್ಕೀಗ, ಹಲ್ಲು ಮುರಿದಿಲ್ಲ.
ಈಗ ಮುಟ್ಟಿಸ್ತಾರ ನೋಡು.
ಏ ಅವ್ರು ಹಿಡ್ಕೊಳಕ್ ಹುಬ್ಳಿ ಸರ್ ಹಿಡ್ಕೊಳಕ್
ಸರ್ ಹಿಡ್ಕೊಳಕ್ ಹೊಂಟ್ರ ಯಪ್ಪ.
ಹುಬ್ಳಿ ಸರ್ ಹಿಡ್ಕೊಳಕ್
ಸರ್ ಬ್ಯಾಡ್ರಿ, ನಮಸ್ಕಾರ ಮಾಡಿ ಬಂದ್ ಹಿಡ್ಕೊಳಕ್,
ಅಕ್ಕ ಅಕ್ಕರ್ಕ ಕೊಡ್ಬಿಟ್ರೆ ಅಕ್ಕ ಅಕ್ಕರ್ ಧೈರ್ಯ ಅದ ರೀ.
ನಮಸ್ಕಾರ ಮಾಡಿ ಬಂದು ಹಿಡ್ಕೊಂಬಿಡ್ರಿ ಸರ್.
ನಮಸ್ಕಾರ ಮಾಡಿ ಹಿಡ್ಕೊಳಕ್ ಸರ್ ನೀವು.
ಒಂದು ಐದು ಫುಟ್ ಬರ್ತದೆ ಸರ್ ಇದು, ಐದೂವರೆ ಫುಟ್ ಐತಿ.
ಐದೂವರೆ ಫೂಟ್ ಮ್ಯಾಗ ಐತಿ.
ಭಾಳ ಹಳೆ ಹಾವ್ರಿ ಇದು ಅಲ್ರಿ,
ಮುಗೀತಿ ಮುಗಿತಿನ್ನ.
ಸರಿ, ನೀವು ಸರ್ ಬಿಡ್ರಿ.
ಹಳೆ ಹಾವ್ರಿ ಇದು ಅಲ್ರಿ ಸರ.
ಸ್ವಲ್ಪ ನೀರು ಹಾಕೋಣ ಏನ್ರಿ ಸರ್ ಅದಕ್ಕೆ?
ಬೇಡ ಬೇಡ್ರಿ.
ಏ ಬೇಡ ಬೇಡ್ರಿ, ಏನು ಬೇಡ್ರಿ. ಇಲ್ಲಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಅವೇರ್ನೆಸ್ ಕೊಟ್ಟಿವಿ. ಆದರೂ ಒಂದು ಸ್ವಲ್ಪ ಅವರು ರಿಸ್ಕ್ ತೊಗೊಬೇಡ್ರಿ. ಯಾಕಂತಂದ್ರೆ ಡೇಂಜರ್ಸ್ ಅಂದ್ರೆ ನಾ ಒಬ್ಬ ಇದು ಒಂದಿಟ್ಟು ಟಚ್ ಮಾಡಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಅವ್ರ ಕೈಯಾಗ ಕೊಡ್ಬೇಕಂತಿತ್ತು. ಆದ್ರೆ ಏನು ಓನ್ ಡಿಸಿಷನ್ ಸರ. ಯಾಕಂತಂದ್ರೆ ಅದ್ರ ಬಗ್ಗೆ ನಾಲೆಜ್ ಬೇಕು ಸರ, ತೊಗೋಬೇಕು. ಆದ್ರೆ ಡೇರಿಂಗ್ ಇದ್ದಂದ್ರೆ ಯಾವ ಮನುಷ್ಯನೂ ಇದನ್ನ ಮಾಡ್ಬೋದು. ಆದ್ರೇನು ನಮಗೆ ಯಾರಿಗೆ ಅವಶ್ಯಕತೆ ಐತಿ ಅವರು ಒಂದು ಸ್ವಲ್ಪ ಇದ್ರ ಟ್ರೈನಿಂಗ್ ತೊಗೊಂಡ್ರೆ ಅದು ಅಡ್ಡಿ ಇಲ್ಲ. ಯಾಕಂತಂದ್ರೆ ಇದು ಬೇಕೇ ಬೇಕು ನಿಮ್ಗೆ. ಇದ್ರ ಬಗ್ಗೆ ಒಟ್ಟು ತಿಳ್ಕೊಂಡಾರ ತಿಳ್ಕೊಬೇಕು ಸರ್. ನಾವು ನಾವು ರೆಸ್ಕ್ಯೂಗೆ ಹೋದಾಗ, ಎಲ್ಲೇ ಫ್ಲಡ್ ರೆಸ್ಕ್ಯೂಗೆ ಬಂದಾಗ, ಎಲ್ಲೇ ಬಂದಾಗ ಇದ್ರ ಬಗ್ಗೆ ನಾವು ನ ಜಾನ್ಕಾರಿ ಇತ್ತಂದ್ರೆ, ಇದ್ರ ಬಗ್ಗೆ ಮಾಹಿತಿ ಇತ್ತಂದ್ರೆ, ಅವಾಗ ಬೈಟ್ ಆದಾಗ ಯಾವ ಥರ ನಮ್ಗೆ ಸಿಂಟಮ್ಸ್ ಗೊತ್ತಾಗತ್ತೆ, ಯಾವ ಥರ ಇಲ್ಲ ಅನ್ನೋದು ನಾವು ಅದನ್ನು ಅರ್ಥ ಮಾಡ್ಕೋಬೇಕು ಸರ್. ಯಾಕಂತಂದ್ರೆ ಇದ್ರ ಬಗ್ಗೆ ತಿಳ್ಕೊಂಡ್ವಿ ಅಂತಂದ್ರೆ ನಾಳೆ ನಾವು ರೆಸ್ಕ್ಯೂಗೆ ಹೋದಾಗ ಏನು ಕಿನ್ನಾರ ಆತಂದ್ರೆ ಅದ್ರ ಸಿಂಟಮ್ಸ್ ಗೊತ್ತಾಗತ್ತೆ. ನಾಗರಾವ್ ಕಡ್ದಾಗ ಒಂದು ಸ್ವಲ್ಪ ಹಚ್ಕಾಗತ್ತೆ ರೀ, ಕಡಿದ ಜಾಗದಾಗ ಬಾಯ್ದೈತಿ. ಅದ್ರಾಗ ನಿಮ್ಗೆ ಸಿಂಟಮ್ಸ್ ಏನಂತಂದ್ರೆ ಉಲ್ಟಿ ಆಗೋದು, ನೀರಡಿಕೆ ಆಗೋದು, ಅದ ಆಗ
ಕಡೆ ಜಾಗದಾಗ ಬ್ಲೇಡ್ ತಗೊಂಡು ಬ್ಲಡ್ ತೆಗಿತಾರ,
ಸುಳ್ಳು ಅದೆಲ್ಲ. ಅದು ನಮ್ಮ ಅದನ್ನು ಮಾಡಬಾರ್ದು. ಡಾಕ್ಟರ್ಸ್ಗಳಿಗೆ ಗೊತ್ತಾಗೋಲ್ಲ ಅದು ಯಾವುದು ಬೈಟ.
ಬ್ಲಡ್ ಬ್ಲಡ್ ತೆಗಿತಾರ.
ಅದನ್ನು ಏನು ಮಾಡ್ತಕ್ಕದ್ದಲ್ಲ, ನಾರ್ಮಲ್ ಆಗಿ ಅರ್ಬಿ ಕಟ್ಕೋಬೇಕು. ಕಡೆ ಜಾಗದಾಗ ಬಿಟ್ಟು ಒಂದು ಆರು ಏಳು ಇಂಚ್ ಬಿಟ್ಟು ನಾರ್ಮಲ್ ಆಗಿರ್ಬೇಕು ರೀ. ಒಂದು ಪೆನ್ ಹೋಗ್ತಿರ್ಬೇಕು ಅದ್ರಾಗ. ಅಷ್ಟು ಹಿಂಗೆ ಒಂದು ಕೈ ಹಿಡ್ಕೊಂತೀವಲ್ಲ ಈ ಟೈಪ್ ಇರ್ಬೇಕು, ಕೈ ಬೀಸಬಾರ್ದು. ನಾವು ಇಮಿಡಿಯೇಟ್ಲಿ ಜಿಲ್ಲಾ ಆಸ್ಪತ್ರೆ ಕೆ ಎಮ್ ಸಿಗೆ ಮೊದಲೇ ಫೋನ್ ಹಚ್ಕೊಂಡು ಕೇಳ್ಬೇಕು ನಾವು, ಎಲ್ಲಿ ಇದ್ರ ಔಷಧ ಸಿಗ್ತೈತಿ ಎಲ್ಲಿಲ್ಲ ಕೇಳ್ಕೊಂಡು ಆ ಜಾಗಕ್ಕೆ ನಾವು.
ಇಲ್ಲೆಲ್ಲ ಸುತ್ತಮುತ್ತ ಸಿಗ್ತಾವನ್ರಿ?
ಇಲ್ಲಿ ಜಿಲ್ಲಾ ಆಸ್ಪತ್ರೆ ಕೆ ಎಮ್ ಸಿ ರೀ, ಹುಬ್ಳಿ, ಹುಬ್ಳಿಗೆ ಹೋಗ್ಬೇಕು ರೀ.
ಸಿಗ್ತಾವಲ್ರಿ?
ಗದಗ ಜರ್ಮನಿ ಆಸ್ಪತ್ರೆ ಅಂತ ಐತಿ ಅದು, ಇದ್ರಾಗ ಒಂದು ಟಿಬೆಟಿಂದ ಅಲ್ಲಿ ಸಿಗ್ತೈತೆ ರೀ ಅದು. ಜಿಲ್ಲಾ ಆಸ್ಪತ್ರೆ ಕೆ ಎಮ್ ಸಿ ಸಿಗುದಿಲ್ಲ ರೀ, ಅದೇ ಅಲ್ಲೇ ಸಿಗುದ್ರಿ ಅದು.
ಎಲ್ಲ.
ಈಗ ಈ ಹುಬ್ಳಿ ಕೆ ಎಮ್ ಸಿ ಒಳಗೆ ಐತಿ. ಅದ್ರ ಬಗ್ಗೆ ಯಾಕಂದ್ರೆ ಬೇರೆ ಕಡೆ ಪ್ರೈವೇಟ್ ಹೋದ್ರಂದ್ರೆ ರೊಕ್ಕ ಜಾಸ್ತಿ ರೀ ಅದು, ರೊಕ್ಕ ಬ್ಲಡ್.
ಮತ್ತು ಇದು ಫಸ್ಟ್ ಇದ್ರ ಆ್ಯಂಟಿಬಯೋಟಿನು ಸಿಗುದಿಲ್ಲ ನಮ್ಮ ದೇಶದಾಗ, ಇಲ್ರಿ ಅದು
ಇದ್ರಿಗೆ ಟೆಸ್ಟ್ ಮಾಡಿರ್ತಾರೆ.
ಇಲ್ಲ ಇಲ್ಲ ಏ ಅದು ಏನಾಗೈತೆ ಗೊತ್ತೇನ್ರಿ, ಐದು ಹಾಂ ಪ್ರೊಡಕ್ಷನ್ ಇದ್ರೆ ಈಗ ನಮ್ಮ ಹುಬ್ಳಿಯಾರ ಒಂದು ಕಂಡು ಹಿಡ್ದಾರ ಸರ.
ಪ್ರೊಡಕ್ಷನ್ ಇಲ್ರಿ.
ಹುಬ್ಳಿ ಕಿ ಕಿಮ್ಸಿ ಅಂತಲ್ಲ, ಡಾಕ್ಟರ್ಸ್ ಎಲ್ಲ ಮೊನ್ನೆ ಒಮ್ಮೆ ಕಂಡು ಹಿಡ್ದಾರ. ಅದ್ರ ಬಗ್ಗೆ ಡೈರೆಕ್ಟ ಅದನ್ನು ಕೊಡ್ಬೇಕಂತ ಇದು ಸೆಲೆನ್ ಮುಖಾಂತರ ಕೊಡ್ತೇವಲ್ಲ, ಅದನ್ನು ಡೈರೆಕ್ಟಾಗಿ ಕೊಡ್ತಾರೆ ಅಂತೇಳಿ ಅದೊಂದು ಕಂಡು ಹಿಡ್ದಾರ. ಆದಷ್ಟು ಜಲ್ದಿ ಅದು ನಮ್ಮ ಇದಕ್ಕೆ ಬರಲಿ ಅಂತೇಳಿ ನಾ ಕೇಳ್ಕೊತೀವಿ. ಇದನ್ನು ಹೋಗಿ ಬಿಟ್ಟು ಬರೋಣ್ರಿ. ಇಲ್ಲಿ ನಮ್ಮ ಫೈರ್ ಆಫೀಸ್ನವ್ರು ಎಲ್ಲರೂ ಸಿಬ್ಬಂದಿ ವರ್ಗದವ್ರಿಗೆ ಅವ್ರಿಗೆ ನಮಸ್ಕಾರ ಸರ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಈಗ ಸರ್ ಇದು.